ಇಲ್ಲಿ ಬರಕ.
ಎಲ್ಲ ರಾಯ್ ಮಾಡ್ರಿ, ಆಮೇಲೆ ಅಪ್ಲೋಡ್ ಮಾಡಮ್ರಿ ಯಾವಾಗ. ಬಿಸಿಲು ಸಿಕ್ಕಾಪಟ್ಟೆ.
ಹತ್ತಿನ ಕಡೆ ಹತ್ತಿನ.
ಹತ್ತಿಲ್ಲ ಅಂತ ನೋಡು. ಇಲ್ಲ.
ಮಾಡ್ತ ನೋಡು, ಮಾಡೀನಿ. ನಿನ್ ಕಾಲ್ ತೋರ್ಸ್ತೀನಿ ತಗ. ಶಾಂತಿ.
ಹೊಲ ತೋರ್ಸಿತ್ತಾಗ ನೇಚರ್ ಕಾಣ್ಬೇಕಲ್ಲ.
ನೇಚರ್ ಇದು ಪ್ಯಾಡಿ ಇದು.
ಮತ್ತೆ ಫೋನ್ ಹೆಂಗೆ ಹಿಡ್ಕೊಬೇಕು?
ಸುಮ್ಮನೆ.
ಬ್ಯಾಂಕಲ್ಲಿ ಕೆಲಸ ಇತ್ತು ಅಂತ ಬ್ಯಾಂಕ್ದು ನಮ್ಮದು ರಾಜಂದು ಸ್ಕಾಲರ್ಶಿಪ್ ಎಲ್ಲ ಅಪ್ಲಿಕೇಶನ್ ಹಾಕಬೇಕಾಗಿತ್ತು. ಅದಕ್ಕೆ ಬ್ಯಾಂಕಿಗೆ ಹೋಗಿದ್ವಿ. ಸ್ವಲ್ಪ ಜನ ಇದ್ದರು, ಬೇಗನೆ ಹೋಗಿದ್ವಿ ನಾವು. ಸಿಕ್ಕಾಪಟ್ಟೆ ಬಿಸಿಲು, ನಡ್ಕೊಂಡು ಬೇರೆ ಹೋಗಿದ್ವಿ. ಹೋಗಿ ರೆಸ್ಟ್ ಮಾಡ್ತಾಯಿದ್ದೆ ನಾನು. ಅವರೇನೋ ಜೆರಾಕ್ಸ್ ಬೇಕು ಅಂತ ಹೇಳಿದ್ರು. ಅದಕ್ಕೆ ತನುಶ್ರೀ ಅವರು ಹೋಗಿ ಜೆರಾಕ್ಸ್ ಮಾಡಿಸ್ಕೊಂಡು ಮತ್ತು ಫೋಟೋನ ಹೊಡ್ಸ್ಕೊಂಡು ಅವ್ರ ತಮ್ಮಂದು ಹೋಗಿದ್ದಾರೆ. ನಾನು ಕುಂತಿದ್ದೀನಿ, ನಾನು ಹೋಗಲಿಲ್ಲ. ನನಗೆ ಸಖತ್ತು ತಲೆಯೆಲ್ಲ ಒಂಥರ ಸುಸ್ತಾದಂಗೆ ಆಗ್ಬಿಡ್ತು ಅದಕ್ಕೆ. ಆಮೇಲೆ ನೋಡಿ, ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ನಾನು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ನಾಳೆನೇ ಪೂಜೆ ಮಾಡಬೇಕು ಅಂದರೆ ಫೋಟೋ ಎಲ್ಲ ಇವತ್ತೇ ಒರೆಸಿ ಎಲ್ಲ ಕ್ಲೀನಾಗಿ ಪೂಜೆ ಮಾಡಿದ್ದೀನಿ. ನಾಳೆ ಇನ್ನು ಎಡೆ ಎಡೆ ಇಕ್ಬಿಟ್ಟು ಹಂಗೆ ಪೂಜೆ ಮಾಡಿದ್ರೆ ಆಯಿತು. ಇನ್ನು ತನುಶ್ರೀ ನನ್ನ ಜೊತೆಗೆ ಇವತ್ತು ನೀರು ಖಾಲಿ ಆಗೈತಿ, ಫಿಲ್ಟ್ರ್ ನೀರು ಬಗ್ಸ್ಕೊಂಡು ಕುಡಿತಿದ್ದಾಳೆ. ಬೆಳಗ್ಗೆ ನಾಷ್ಟ ಮಾಡಿದ್ವಿ ಇವತ್ತು, ಅದಕ್ಕೆ ನಾಷ್ಟ ಮಾಡ್ಬೋದು. ನಾಷ್ಟ ಮಾಡಿತ್ತು, ಖಾಲಿ ಆಯಿತು. ಎಲ್ಲ ಪಾತ್ರೆ ತೊಳೆದಿಟ್ಟಿದ್ದೀನಿ. ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ಬೇರೆ ಮಾಡಬೇಕು. ಪ್ಲೀಸ್ ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರಾ, ವೀಡಿಯೋಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಟಿವಿದು ಕರೆನ್ಸಿ ಖಾಲಿ ಆಗೈತೆ, ಅದಕ್ಕೆ ಟಿವಿ ಇದ್ರೂ ಹಾಕಲ್ಲ, ಖಾಲಿ ಆಗೈತೆ, ಸುಮ್ಮನೆ ಇದ್ದೆ.
ಏನ್ ತಗೋಬೇಕು, ಏನ್ ಮಾಡ್ಬೇಕಲ್ಲ.
ಏ ಸಪ್ನಾ, ಬೇಸ ಕುಂದ್ರ ಕೆಳಗೆ, ನಾನಂತಲೇ ಕುಂತೀನಿ. ಬೇಸ್ತೀನಿ ಟೈಮ.